ನಮಸ್ಕಾರ. ನಿಮಗಾಗಿ ಒಂದೆರಡು ಹನಿಗವನಗಳು. ಮೊದಲನೆಯ ಹನಿಗವನ ಶೀರ್ಷಿಕೆ ಮಾತು. ಮದುವೆಯ ಹೊಸದರಲ್ಲಿ ಪಿಸುಮಾತು, ಮದುವೆಯ ಹೊಸದರಲ್ಲಿ ಪಿಸುಮಾತು, ದಿನಗಳೆದಂತೆ ತುಸು ಮಾತು. ಎರಡನೆಯ ಹನಿಗವನ ಶೀರ್ಷಿಕೆ ವರುಣ. ಮಡದಿ ಬೈದಿರಬೇಕು, ಮತ್ತೆ ಕಣ್ಣೀರು ಸುರಿಸುತ್ತಿದ್ದಾನೆ ವರುಣ. ಮಡದಿ ಬೈದಿರಬೇಕು, ಮತ್ತೆ ಕಣ್ಣೀರು ಸುರಿಸುತ್ತಿದ್ದಾನೆ ವರುಣ. ಒಮ್ಮೆಯಾದರೂ ಆಕೆಗೆ ಬರುವುದಿಲ್ಲವೇ ಕರುಣ? ಇನ್ನೊಂದು ಹನಿ, ಶೀರ್ಷಿಕೆ ನಗು. ಅಂದು ಆಕೆಯನ್ನು ನೋಡಿ ನಾನು ನಕ್ಕೆ, ಅಂದು ಆಕೆಯನ್ನು ನೋಡಿ ನಾನು ನಕ್ಕೆ, ವರಿಸಿದ ಮೇಲೆ ಶರಣಾಗಿದ್ದೇನೆ ಮೌನಕ್ಕೆ. ಹೊಸ ಹನಿಗಳೊಂದಿಗೆ ನಾಳೆ ಭೇಟಿಯಾಗ್ತೇನೆ. ನಮಸ್ಕಾರ.